ವಾಜಪೇಯಿ ಅವರ ಜನ್ಮದಿನ ಇವತ್ತು ನಮ್ಮ ರಾಷ್ಟ್ರ ಕಂಡಂತ ಅಪ್ರತಿಮಟ್ಟು ಭಾರತದ ಪ್ರಧಾನಮಂತ್ರಿಯಾಗಿ ಮೂರು ಬಾರಿ ಸೇವೆ ಸಲ್ಲಿಸದಂತ ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವವನ್ನು ಸಮರ್ಪಣೆ ಮಾಡಿದಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿವಸ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶ ಭಕ್ತರಿಗೆ ಒಂದು ಬಹಳ ಅಭಿಮಾನ ಪಡುವಂಥ ದಿವಸ ಅಂತರ ನಾಯಕತ್ವದ ಅವಶ್ಯಕತೆ ಇದೆ ವಾಜಪೇಯ್ರಿಗೆ ನರೇಂದ್ರ ಮೋದಿ ಅವ್ರ ಆಧಾರ ನರೇಂದ್ರ ಮೋದಿ ಅವ್ರ ನಂತರ ಯೋಗಿ ಆದಿತ್ಯನಾಥ್ ಆಧಾರ ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ ಇಲ್ಲ ವಿರೋಧ ಪಕ್ಷದಲ್ಲಿ ನಾಯಕತ್ವದ ದಿವಾಳಿ ಆಗಿದೆ ಬಿಜೆಪಿಯಲ್ಲಿ ಸಮೃದ್ಧವಾದಂತ ನಾಯಕತ್ವ ರಾಜ್ಯದಲ್ಲಿ ಒಳ್ಳ ನಾಯಕತ್ವ ಬಂದೇ ಬರ್ತದೆ ಏನು ಆತಂಕ ಪಡುವಂಥದ್ದು ಇಲ್ಲ ಒಳ್ಳೆಯ ಕಾಲ ಒಳ್ಳೆಯವರು ಬಂದೇ ಬರ್ತದೆ ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ ಇನ್ನೇನು ಗೊತ್ತಿಲ್ಲ ನನಗೇನು ಮಾಹಿತಿ ಇಲ್ಲ ನಾನೇನು ಬೆಂಗಳೂರಿಗೆ ಹೋಗಿಲ್ಲ ನಾನು ಕೆಲವೊಂದು ಕಾರ್ಖಾನೆ ಕೆಲಸನಾಗಿದ್ದೆ ಸರ್ ಅಧಿವೇಶನ್ ಮುಗೀತು ಮತ್ತೆ ಅವಾಗಿಂದಷ್ಟು ಪ್ರಾರಂಭ ಸರ್ ವಕ್ ಫುಡ್ ಬಗ್ಗೆ ಹೋರಾಟ ಮೊದಲು ಈಗ ನಾಳೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ನಾಳೆ ನಾವು ಸೇರ್ತಾ ಇದ್ದೀವಿ ಎಲ್ಲ ಸರ್ನಲ್ಲಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ವಕಪ್ ಹೋರಾಟದ ಕಾರ್ಯ ಯೋಜನೆಯನ್ನು ತಯಾರು ಸರ್ಕಾರ ಸರ್ಕಾರಕ್ಕೆ ಹಿನ್ನಡೆ ಇತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿತ್ತು ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚಲಾಟ ಆಡ್ತಾ ಇತ್ತು ಇದು ಸಾಧಿಸ್ತಾ ಇತ್ತು ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕ ಮುಂದೆ ನಮ್ಮ ಕೈಯಾಗಿ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ ಅದರ ಫಲ ಅವ್ರು ಅನುಭವಿಸಲಾಗಿರ್ತಕ್ಕ ಅನುಭವಿಸ್ತಾರೆ ಮಾಡಿದ್ರೆ ನಡ್ಕೊಂಡ್ರೆ ನಡ್ಕೊಂಡ್ರಿ ಉದ್ದೇಶಪೂರ್ವವಾಗಿ ಯಾರ್ಯಾರು ಕಾಲ ಬಂದಾಗ ಹೇಳ್ತೀನಿ ಆ ಪ್ರಕ್ರಿಯೆ ಇದೆ ನಕ್ಲಿ ಕಾಂಗ್ರೆಸ್ನ ಅಧಿವೇಶನ ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿರ ದೇಶದ ಇರೋದು ನಕಲಿ ಗಾಂಧಿ ಆ ಗಾಂಧಿ ಅನ್ನೋ ಅಡ್ಡಿ ಹೆಸರನ್ನೇ ಗಾಂಧಿ ಹೆಂಗೆ ಬಂತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ದುರೋಜ ಅನಿತ್ತಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನು ಬಹಿರಂಗ ಪಡಿಸ್ಬೇಕು ಕಾಂಗ್ರೆಸ್ ಅದಕ್ಕೆ ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ ಏನು ಗಾಂಧಿ ಬಂದು ಹೋಗಿದ್ದಕ್ಕೆ ನೂರು ವರ್ಷ ಆಚರಣೆ ಮಾಡ್ಲಕತ್ತೀರಿ ಹಂಗೆ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದೋಗ ಚಿಕ್ಕೋಡಿಯಲ್ಲಿ ಎರಡು ದಿವಸ ಒಬ್ಬ ರೈತನ ಒಂದು ಕೇಸ್ ಸಲಕ್ಕೆ ಬಂದು ವಾಸ್ತವ ಮಾಡಿ ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡುಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇದೊಂದು ಸಾಕ್ಷಿ ಅಂತ ಒಂದು ಪವಿತ್ರ ಭೂಮಿ ಬೆಳಗಾವಿ ಅದನ್ನು ಅದೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂಥ ಕೆಲಸ ಮಾಡಬೇಕಾಗಿತ್ತು ಅದು ನೋಡಿ ಕೇವಲ ಗಾಂಧಿನ ಅಷ್ಟೇ ಅವ್ರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವ್ರ ಸ್ಮರಣೆ ಮಾಡ್ತಾರೆ ಇದು ನೋಡ್ರಿ ಅವ್ರ ಅಂಬೇಡ್ಕರ್ ತಾಜಾ ಉದಾಹರಣೆ ಬೆಳಗಾವಿ ಅಮಿತ್ ಶಾ ಅವರಿಗೆ ಬಗ್ಗೆ ವಿರೋಧ ಮಾಡಿ ಅವ್ರು ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಇಪ್ಪತ್ತೆಂಟಕ್ಕೆ ನೋಡಿ ದಲಿತರನ್ನ ಇಷ್ಟೇ ವಿನಂತಿ ಮಾಡ್ಕೊತೀನಿ ಕಾಂಗ್ರೆಸ್ನವರು ನಿಮ್ಗೆ ಅಮಿತ್ ಶಾ ಅವರ ಹೇಳಿಕೆನ ಕಟ್ ಮಾಡಿ ತಮ್ನ ಉಪಯೋಗ ಮಾಡ್ಲಾಕತ್ತ ಹಂಗಾದ್ರೆ ಕಾಂಗ್ರೆಸ್ನೂ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಂದ್ರಾದಲ್ಲಿ ಕಾದರದಲ್ಲಿ ಎರಡು ಸಲ ಸೋಲಿಸಿದವರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೆಲವೊಂದು ಕಾನೂನುಗಳನ್ನು ತಿದ್ದುಪಡಿ ಮಾಡಬೇಕಂದಾಗ ಸಹಕಾರ ಕೊಡದೆ ಜವಾಹರ್ಲಾಲ್ ನೆಹರು ಎಷ್ಟು ಉದ್ದಟತನಿಂದ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರೆ ನಮ್ಗೆ ಏನೂ ಆಗೋದಿಲ್ಲ ಅನ್ನುವಂಥ ದುರಂಕಾರದಿಂದ ಮಾತಾಡಬೇಕವ್ರು ಯಾರು ಜವಾಹರ್ಲಾಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೈಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ ಒಂದು ಹತ್ತು ಬೈ ಹತ್ತು ಜಾಗ ಕೊಡ್ಲಾರ್ದವ್ರು ಯಾರು ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಬಿ ಜೆ ಪಿಯ ಬೆಂಬಲಿತ ವಾಜಪೇಯಿ ಅದ್ವಾನಿಯವ್ರು ಕೇಂದ್ರ ಮಂತ್ರಿ ಆದಾಗ ಭಾರತ ರತ್ನ ಕೊಟ್ಟರು ನಾವು ನಾವು ಕೊಟ್ಟು ಭಾರತ ರತ್ನ ಭಾರತ ರತ್ನ ನೆಹರುಗೂ ಯಾರೂ ಕೊಟ್ಟಿರಲಿಲ್ಲ ನೆಹರು ಸ್ವಂತ ತಾನೇ ತೊಗೊಂಡ ಇಂದಿರಾ ಗಾಂಧಿಗೆ ಯಾರೂ ಕೊಟ್ಟಿರಲಿಲ್ಲ ಇವ್ರಿಗೆ ತಾನೇ ತೊಗೊಂಡರು ಅಲ್ಲಿಂದ ನಮ್ಮ ರಾಜೀವ್ ಗಾಂಧಿ ಇವರೆಲ್ಲ ಭಾರತ ರತ್ನ ತಾನೇ ತಗೊಂಡ್ರು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ರತ್ನ ಕೊಟ್ಟಿಲ್ಲ ಮತ್ತು ಪಂಚತೀರ್ಥ ಅಂತೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಕಲ್ತಂಥ ಅವರ ರೂಮ್ ಇರ್ಬೋದು ಅದೇ ರೀತಿ ಏನು ದೆಹಲಿಯಲ್ಲಿ ಪ್ರಾಣವನ್ನು ಬಿಟ್ಟಂಥ ಆ ಮನೆ ಇರಬಹುದು ಅದೇ ರೀತಿ ಮುಂಬೈದಲ್ಲಿ ಏನೋ ಅಂತ್ಯಕ್ರಿಯೆ ಆಯ್ತಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿದಿಂದ ಮುಂಬೈಗೆ ಆ ಪ್ರಾರ್ಥಿವ ಶರೀರ ತರಲಿಕ್ಕೆ ಸಹ ವಿಮಾನದ ವ್ಯವಸ್ಥೆನೂ ಮಾಡಲಿಲ್ಲ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ ಆ ಬಂದಂಥ ಐದು ಸಾವಿರ ರೂಪಾಯಿ ಹಣದಲ್ಲಿ ಅವರ ಒಂದು ವಿಮಾನದ ಹಣ ಇದು ಏನು ಕರ ಇದು ಅದನ್ನು ಬಡಿಗೆ ತುಂಬಿ ತೊಗೊಂಡು ಬರೋಂಥ ಪರಿಸ್ಥಿತಿ ಇದು ನಾ ಹೇಳ್ತಾ ಇಲ್ಲ ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದಂತ ದಾಖಲೆ ಇದಕ್ಕೆ ಮೊದಲು ಕಾಂಗ್ರೆಸ್ನವ್ರು ಉತ್ತರ ಕೊಟ್ಟರು ಸಂವಿಧಾನವನ್ನು ಇವತ್ತೇನಾದ್ರೂ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ದೇಶದ ಸನಾತನ ಹಿಂದೂ ಧರ್ಮ ಉಳಿದ್ರೆ ಸಂವಿಧಾನ ಉಳಿತೈತೆ ಇವತ್ತು ಬಾಂಗ್ಲಾದಲ್ಲಿ ಯಾಕ ಸಂವಿಧಾನ ಇಲ್ಲ ಇವತ್ತು ಪಾಕಿಸ್ತಾನದಲ್ಲಿ ಯಾಕ ನಮ್ಮ ಸಂವಿಧಾನ ಇಸ್ಲಾಮ್ ಯಾಕೆ ಕೊಟ್ಟು ಇದಕ್ಕೆಲ್ಲದಕ್ಕೂ ಉತ್ತರ ಕಾಂಗ್ರೆಸ್ ಹೇಳ್ಬೇಕಾಗ್ತದೆ ಕಾಂಗ್ರೆಸ್ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಪ್ಪಿಲ್ಲ ಕೇವಲ ಪುಸ್ತಕ ತೋರಿಸ್ತಾರೆ ಆದರೆ ಇವತ್ತು ಇವತ್ತೆಲ್ಲ ಜಾರಿ ಮಾಡಿದಂಥದ್ದು ನರೇಂದ್ರ ಮೋದಿ ಅಮಿತ್ ಶಾ ಅವರು ಏನು ಹೇಳಿ ಹೋಗಿದ್ದಾರೆ ಅಲ್ಲಿ ಅಂಬೇಡ್ಕರ್ ಅವ್ರಿಗೆ ಇಷ್ಟೆಲ್ಲ ಅಪಮಾನ ಮಾಡಿದೀವಿ ಏನು ನೈತಿಕತೆ ಅಂತ ಕೇಳಿ ತಪ್ಪೇನೈತಿ ಆ ಹೇಳಿಕೆಯನ್ನು ತಿರುಚಿ ತಿರುಚಿ ತಮ್ಮ ಕಾಂಗ್ರೆಸ್ ಇದೇ ಬಂದಿದೆ ತುರ್ತು ಪರಿಸ್ಥಿತಿ ತಂದವರು ಅರಿ ಸಂವಿಧಾನ ವಿರುದ್ಧ ಇಂದಿರಾ ಗಾಂಧಿ ಅಲ್ಲ ಮತ್ತು ಸಂವಿಧಾನದಲ್ಲಿ ಜಾತ್ಯತೀತ ಸೆಕ್ಯುಲರ್ ಶಬ್ದನೇ ಇರಲಿಲ್ಲ ಇಂದಿರಾ ಗಾಂಧಿ ಸೇರಿಸಿದ್ದು ಅಂದ್ರೆ ಸಂವಿಧಾನನೇ ಎಪ್ಪತ್ ಮೂರು ಸಲ ನೀವು ತಿದ್ದುಪಡಿ ಮಾಡಿಲ್ಲ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟಿಲ್ಲ ಅಂತಾನೆ ನಾ ದಲಿತರಿಗೆ ವಿನಂತಿ ಮಾಡ್ಕೊತೀನಿ ಇವರ ಪಳ್ಳು ಭರವಸೆ ಇದು ಕೇವಲ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಇದು ದಲಿತರ ಪಕ್ಷರೂ ಅಲ್ಲ ಹಿಂದೂಗಳ ಪಕ್ಷ ಅಲ್ಲ ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ದೇಶದಿಂದ ಸರ್ವನಾಶ ಆಗಬೇಕು ಸಿಟಿ ರವಿ ಮತ್ತು ಲಕ್ಷ್ಮೀ ನಪ್ಪಳಕರ್ ಚಟಾಪಟ್ಟಿ ಮುಗಿದಿಲ್ಲ ಸಿಡಿ ತನಿಖೆಗೆ ವಹಿಸಿದ್ದಾರೆ ಆಣೆ ಪ್ರಮಾಣ ನಡೆದಿದೆ ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ ನಮ್ಮ ಒಂದು ಎರಡನೇದು ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ ಒಬ್ಬ ಸಿಟ್ಟಿಂಗ್ ಜಾರ್ಜಿನಿಂದ ನ್ಯಾಯಾಂಗ ತನಿಖೆ ಹಾಕೊಂಡು ಮಾಡ್ತಾ ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗಿಬಿಟ್ಟೆ ಮೊನ್ನೆ ಇಬ್ಬರು ಐ ಪಿ ಎಸ್ ಅಧಿಕಾರಿಗಳು ಬೆಂಗಳೂರು ಬೆಳಗಾವಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕನ್ನು ಬಂದು ಲಾಠಿ ಚಾರ್ಜ್ ಲಾಠಿ ಮಾಡ ಚಾರ್ಜ್ ಮಾಡೋದೇ ತಪ್ಪು ವಿದೌಟ್ ಡ್ರೆಸ್ಸು ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು ಎ ಡಿ ಜಿ ಪಿ ರ್ಯಾಂಕ ಒಬ್ಬ ಐ ಪಿ ಎಸ್ ಅಧಿಕಾರಿ ಮಾಡಿದ್ದು ದೊಡ್ಡ ಅಕ್ಷಮ ಅಪರಾಧ ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿಗೆ ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಫೋನ್ ಹಿಡಿದಂಥ ಪುಣ್ಯಾತ್ಮ ಮೂರು ತಾಸುಗಳ್ಲೆ ಫೋನ್ ಮಾಡೋದು ಮಾತಾಡ್ತಿದ್ದ ಯಾರು ನೋಡ ಅದ್ರ ಕಾಲು ರೆಕಾರ್ಡ್ಸ್ ಏನಾದರೂ ಅದನ್ನ ಪಡಿಸ್ಬೇಕು ಯಾರು ಯಾರೋಡ ಮಾತಾಡ್ತಿದ್ದ ಡಿ ಕೆ ಸುಕುಮಾರ್ ಕೂಡ ಮಾತಾಡ್ತಿದ್ದೋ ಅಥವಾ ಡಿ ಜಿ ಪಿ ಡಿ ಜಿ ಐ ಜಿ ಪಿ ಗೌಡ ಮಾತಾಡೋಕಿದ್ದು ಏನೇನವರು ಸಂದೇಶ ಕೊಟ್ಟರು ನನಗನ್ನಿಸ್ತದೆ ಸಿಟಿ ರವಿನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಅವರ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕಿದ್ರು ಯಾರು ಅವರ ಅಧಿಕಾರಿಗಳು ಇವನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡಿದ್ರು ಮೊದಲು ಇದನ್ನು ಪ್ರಯಾಣ ಪಡಿಸಿ ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತ್ರ ಮೂರು ತಾಸು ಘಟನೆ ಇವರು ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ ನಾನೇ ಸಾಕ್ಷಿ ಇದನ್ನು ಹಿಂಗೆ ಹಿಂಗೆ ಏನು ಹಿಡ್ದಲ್ಲ ಆ ಕಡೆ ಓಡೋಗ್ತಿದ್ದ ಈ ಕಡೆ ಹೋಗ್ತಿದ್ದ ಆ ಕಡೆ ಹೋಗ್ತಿದ್ದ ಏನು ಮಾತಾಡೋದು ಹಿಂದೆ ಆರ್ ಪಿ ಎಸ್ ಆಫೀಸರು ಇವರಿಬ್ಬರನ್ನು ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾರೆ ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ ಅಲ್ಲಿ ಮಾಡ್ತಾರೆ ಕೊಲೆ ಅಂತ ಹೇಳಿ ಅಂದರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲಿ ಶಾಸಕರಿಗೆ ಅಲ್ಲ ಸಿದ್ದಲ್ಲ ಮೊದಲು ಬೆಳಗ್ಗೆ ಬೆಳಗಾವಿ ಅಧಿವೇಶನ್ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಟಿ ಚಾ ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಭೈ ಅಂತ ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ್ಯ ಆಗಿದೆ ಜಂಗಲ್ ರಾಜ್ಯ ಆಗಿದೆ ಈಗ ಒಂದು ವರ್ಷ ಆಯ್ತು